ಉಭೇ ವೃಂದಾವನ ಜಯಾಚಿಯ ದ್ವಾರಿ ಹೋಯತೋ ಶ್ರೀಹರಿ ಪ್ರಸನ್ನತೆಯ. ಯಾರ ಮನೆಯ ಬಾಗಿಲ ಮುಂದೆ ತುಳಸಿ ಬೃಂದಾವನ ಇದೆಯೋ ಅವರಲ್ಲಿ ಶ್ರೀಹರಿಯು ಪ್ರತ್ಯಕ್ಷನಾಗುವನು ಹಾಗೂ ಅವರ ಯೋಗಕ್ಷೇಮವನ್ನು ನೋಡ್ತಾನೆ ಅಂತ. ತುಳಸಿಚೇ ರೋಪ ಲಾವಿಲ ಜೋ ಅಣುನಿ ಯಾ ಚಕ್ರಪಾಣಿ ನ ವಿಸಂಬೆ. ತುಳಸಿ ಗಿಡದ ಸಸಿಗಳನ್ನು ತಂದು ಹಚ್ಚುವರನ್ನು, ಅಂದರೆ ಅವರು ಜೋಪಾನ ಮಾಡುವನನ್ನು, ಸಸಿಗಳನ್ನು ಯಾರು ತಂದು ಜೋಪಾನ ಮಾಡ್ತಾರೆ, ಯಾರು ಹಚ್ಚುವವನುಗಳನ್ನ ಬೆಳೆಸ್ತಾರೆ, ಅಲ್ಲಿ ಶ್ರೀ ಚಕ್ರಪಾಣಿ ಪರಮಾತ್ಮನು ಆ ಅವರ ಅವರನ್ನು ಮರೆಯಲಾರನು. ಅಂದ್ರೆ ಇದರಿಂದ ಏನಾಗ್ತದಪ್ಪ ಅಂತಂದ್ರೆ, ಅಲ್ಲಿರುವಂತಹ ಸಾಮಾನ್ಯವಾಗಿ ವಿಜ್ಞಾನ ದೃಷ್ಟಿಯಿಂದ ನೋಡಿದಾಗ ತುಳಸಿ ಗಿಡಗಳನ್ನು ಹಚ್ಚುವುದರಿಂದ ನಮ್ಮಲ್ಲಿ ನಕಾರಾತ್ಮಕ ಶಕ್ತಿಗಳನ್ನು ಕಳೆದುಕೊಂಡು ಸಕಾರಾತ್ಮಕ ಅಂದ್ರೆ ಪಾಸಿಟಿವ್ ಎನರ್ಜಿ, ಪಾಸಿಟಿವ್ ಎನರ್ಜಿ ಅಂದ್ರೇನೆ ಪರಮಾತ್ಮ. ಆ ನಕಾರಾತ್ಮಕ ಶಕ್ತಿಗಳನ್ನ ಕಳೆದು ಸಕಾರಾತ್ಮಕ ಶಕ್ತಿಗಳನ್ನ ಅಲ್ಲಿ ಸ್ಥಾನ ತುಳಸಿ ವೃಂದಾವನದ ಗಿಡದಿಂದ ನಮಗೆ ಪ್ರಾಪ್ತವಾಗ್ತದೆ. ಅದರ ಜೊತೆಗೆ ವಿಜ್ಞಾನ ದೃಷ್ಟಿಯಿಂದ ನೋಡಿದಾಗೂ ಆ ತುಳಸಿ ಗಿಡ ನಮಗೆ ಸಾಕಾಗಷ್ಟು ಪ್ರಮಾಣದಲ್ಲಿ ಆಕ್ಸಿಜನ್ ಅನ್ನ ನಮಗೆ ತುಳಸಿ ಕೊಡ್ತದೆ. ಅದರ ಜೊತೆಗೆ ಅಲ್ಲಿರುವಂತ ಕೀಟಗಳು, ಸೊಳ್ಳೆ ಇರಬಹುದು, ಸಾಮಾನ್ಯ ಒಂದು ಕೀಟಗಳನ್ನ ಅಲ್ಲಿ ಆ ವಾಸಿಸುವುದಿಲ್ಲ. ಹೀಗಾಗಿ ಮನೆಯ ಸುತ್ತಲೂ ಸಕಾರಾತ್ಮಕ ಶಕ್ತಿಗಳನ್ನ ಪಡೆಯಲಿಕ್ಕೆ ಯಾವುದು ಅಂತಂತ ಕೇಳ್ರೆ, ಈ ತುಳಸಿ ಬೃಂದಾವನಗಳನ್ನ ಎಷ್ಟು ನಾವು ಹಚ್ಚಿ ಅಲ್ಲಿ ಅದನ್ನ ನಿಧಾನ ನಾವು ಪೂಜೆಯನ್ನ ಮಾಡಿಸ್ ಮಾಡ್ತೀವಿ ಅಲ್ಲ, ಅದರಿಂದ ಸಾಕಾಗುವಷ್ಟು ನಮಗೆ ಉಪಯೋಗ ಆಗ್ತದಂತೆ. ಅದಕ್ಕೆ ಪರಮಾತ್ಮ ಅದಕ್ಕೆ ಹೇಳ್ತಾನೆ, ತುಳಸಿಚ ರೂಪ ಲಾವಿಲೇಜು ಅಣೋನಿ ಯಾ ಚಕ್ರಪಾಣಿ ನವಿಸಂಬೆ. ಅಂದ್ರೆ ಪರಮಾತ್ಮನ ವಾಸಸ್ಥಾನವೇ ಎಲ್ಲಿ ತುಳಸಿ ಇದೆಯಲ್ಲ ಅಲ್ಲಿ ಅನ್ನುವಂಥದ್ದನ್ನ ಇಲ್ಲಿ ನಾವು ನೋಡ್ಲಿಕ್ಕೆ ಸಿಗ್ತದೆ. ತುಳಸಿಚೆ ಕಾಷ್ಟ ಜಪಮಾಳ ಕರಿ ದಯಾಚ ಶ್ರೀಹರಿ ಪ್ರಸನ್ನತು. ಯಾರು ತುಳಸಿ ಮಾಲೆಗಳಿಂದ ಜಪಮಾಲೆಗಳನ್ನ ತಯಾರು ಮಾಡಿ ಆ ಜಪಮಾಲೆಗಳಿಂದ ಪರಮಾತ್ಮನ ಒಂದು ಆ ಜಪವನ್ನ ಮಾಡೋದ್ರಿಂದ, ಅಂದ್ರೆ ಕೈಯಲ್ಲಿ ಹಿಡಿದು ನಾವು ಬೆರಳುಗಳ ಮೂಲಕ ಆ ತುಳಸಿ ಕಾಷ್ಟ ಅಂದ್ರೆ ಆ ತುಳಸಿ ಗಿಡದ ಒಂದು ಕಟ್ಟಿಗೆಯಿಂದ, ಆ ತುಳಸಿಯ ಒಂದು ಸ್ಪರ್ಶದಿಂದ ನಮ್ಮ ಶರೀರದಲ್ಲಿ ಸ್ಪರ್ಶವಾಗುವುದರಿಂದ ನಮ್ಮಲ್ಲಿರುವಂಥ ನಕಾರಾತ್ಮಕ ಶಕ್ತಿಯನ್ನ, ನಮ್ಮಲ್ಲಿರುವಂತಹ ನೆಗೆಟಿವ್ ಎನರ್ಜಿ ಏನದಲ್ಲ, ಅದನ್ನ ಹೊರಗೆ ಹಾಕಲಿಕ್ಕೆ ಸಹಾಯ ಯಾವ್ದಾಗ್ತೈತೆ ಅಂತಂದ್ರೆ ಈ ತುಳಸಿಯ ಒಂದು ಕಾಷ್ಟ ಅಂದ್ರೆ ಗಿಡದಿಂದ ಆಗ್ತದೆ. ಅದರ ಜೊತೆಗೇನೆ ಎಲ್ಲಿ ತಯಾಚ ಶ್ರೀಹರಿ ಪ್ರಸನ್ನತು, ಯಾರು ತುಳಸಿ ಕಾಷ್ಟದಿಂದ, ತುಳಸಿ ಗಿಡದ ಒಂದು ಆ ಭಾಗದಿಂದ, ಟೊಂಗೆಗಳಿಂದ, ಸ್ಟೆಮ್ದಿಂದ ತಯಾರಾದಂತಹ ಮಾಲೆಗಳನ್ನ ಯಾರು ತೆಗೆದುಕೊಂಡು ಜಪವನ್ನ ಮಾಡ್ತಾರಲ್ಲ, ಆ ಜಪದಿಂದ ಪರಮಾತ್ಮನನ್ನ ಪ್ರಸನ್ನತೆ ಮಾಡಲಿಕ್ಕೆ ಸಾಧ್ಯ ಅಂತಂದ್ರೆ ತುಳಸೀಶ ಗಿಡದ ಕಟ್ಟಿಗೆಯಿಂದ ಜಪಮಾಲೆ ಇಷ್ಟು ಒಂದು ಆ ಪ್ರಸನ್ನತೆಯನ್ನ ನಾವು ಪಡಲಿಕ್ಕೂ ಸಾಧ್ಯ ಇದೆ. ಅದೇ ರೀತಿಯಾಗಿ ತುಳಸಿಚಾ ಕೀರ್ತಿ ಅಗಾಧ ಪೈ ಆಹಿ ಪಂಡರಿಸಿ ಪಾಹಿ ಮಣಿ ನಾಮ. ನಾಮದೇವ್ ಮಹಾರಾಜ ಸ್ಪಷ್ಟವಾಗಿ ಹೇಳ್ತಾರೆ, ಯಾರು ತುಳಸಿ ಗಿಡದ ಅಗಾಧವಾದ ಮಹಿಮೆಯನ್ನು ತಿಳಿದುಕೊಂಡು ಆ ಪಂಡರಿನಾಥನ ದರ್ಶನವನ್ನು ಪಡೆದುಕೊಳ್ತಾರೆ, ಅದರ ಪ್ರಯತ್ನ ಅಂದ್ರೆ ಪರಮಾತ್ಮನವನ್ನು ಸಾನ್ನಿಧ್ಯಕ್ಕೆ ಹೋಗಲಿಕ್ಕೆ ಒಂದು ಸಹಾಯ ಯಾವುದು ಅಂತ ಕೇಳ್ರಿ, ಈ ತುಳಸಿಯ ಒಂದು ವೃಂದಾವನದಿಂದ, ತುಳಸಿಯ ಒಂದು ಕಾಷ್ಟದಿಂದ, ತುಳಸಿಯ ಒಂದು ನಾಮಸ್ಮರಣೆಯಿಂದ, ತುಳಸಿಯ ಒಂದು ಪೂಜೆಯಿಂದ, ಆ ತುಳಸಿಯ ಮಾಲೆಗಳಿಂದ ನಾವು ಪರಮಾತ್ಮನವನ್ನು ಸಾಯುಜ್ಯದ ಕಡೆಗೆ ಕರೆದುಕೊಂಡು ಹೋಗಲಿಕ್ಕೆ ಸಾಧ್ಯ ಅನ್ನುವಂಥದ್ದನ್ನ ಇಲ್ಲಿ ನೋಡ್ಲಿಕ್ಕೆ ಸಾಧ್ಯ ಇದೆ. ಅದೇ ರೀತಿ ವೈಕುಂಠವಾವುನಿ ಅಲಿ ಧನ್ಯ ತುಳಸಿಚ ಮಾವುಲಿ ವಂದುನಿಯ ಜಯ ಹರಿಹರ ಸರ್ವ ಕರಿತಿ ನಮಸ್ಕಾರ. ಅಂದ್ರೆ ವೈಕುಂಠದಿಂದ ಆಗಮಿಸುವ ತುಳಸಿ ಅಂದ್ರೆ ಎಲ್ಲಿಂದ ಬಂದಳಪ್ಪ ಅಂತಂದ್ರೆ ಈ ತುಳಸಿಯ ತಾಯಿಯು ವೈಕುಂಠದಿಂದ ಬಂದು ಈ ಭೂಲೋಕದಲ್ಲಿ ನೆಲೆಸಿದಳು ಅನ್ನುವಂಥದ್ದು. ಇದರ ದೃಷ್ಟಾಂತವನ್ನು, ಚರಿತ್ರೆಯನ್ನು ನೋಡಿದಾಗ ಬಹಳ ಸುಂದರವಾದ ಚರಿತ್ರೆ ಏನಿದೆ. ಅದೇ ತುಳಸಿಯ ಒಂದು ತಾಯಿಯನ್ನ ಹರಿಹರು ಮೊದಲಾಗಿ ಸರ್ವರು ನಮಸ್ಕಾರ ಮಾಡುವರು. ಅಂದ್ರೆ ಎಲ್ಲಾ ದೇವತೆಗಳು ಮೊದಲಾಗಿ ಈ ತುಳಸಿಯ ಒಂದು ದರ್ಶನ ಭಾಗ್ಯದಿಂದ, ಅಂದ್ರೆ ಪರಮಾತ್ಮನ ಪ್ರಾಪ್ತಿಯನ್ನು ಮಾಡಿದುಕೊಳ್ಳುವುದಕ್ಕಿಂತ ಮುಂಚಿತವಾಗಿ ಈ ತುಳಸಿಯ ಕೃಪೆ ನಮಗೆ ಆತಪ್ಪ ಅಂದ್ರೆ ಅಂದ್ರೆ ಈ ತುಳಸಿ ಮಾಲಿಂದಾಗಿರ್ಬೋದು, ತುಳಸಿಯ ಆ ನೀರಿನಲ್ಲಿ ಹಾಕಿ ಆ ತೀರ್ಥದ ರೂಪವಾಗಿ ಸೇವಿಸುವುದಾಗಿರ್ಬೋದು, ಅಥವಾ ಪ್ರಸಾದ ರೂಪದಲ್ಲಿ ನಾವು ನೈವೇದ್ಯ ಪರಮಾತ್ಮಗೆ ಮಾಡಬೇಕಾದ್ರೆ ತುಳಸಿ ಎಲೆಯವನ್ನ ಹಾಕಿ ನಾವು ನೈವೇದ್ಯನ ಅರ್ಪಿಸಿದಾಗ ಅದು ಪರಮಾತ್ಮಗೆ ನೈವೇದ್ಯ ಆಗ್ತದೆ. ಅಂತ ಒಂದು ಧನ್ಯವಾದಂತಹ ತುಳಸಿ ಮಾಲೆಯ ಜಪದ ಮೂಲಕವಾಗಿ ಈ ಇಂದ್ರ ಮೊದಲಾದ ದೇವತೆಗಳು ಸ್ವರ್ಗೀಚಮರ ಇಚ್ಛಿತಾತಿ ದೇವ ಮೃತ್ಯುಲೋಕಿವಾವ ಜನ್ಮವಾವ ಅಂತಂದ್ರೆ ದೇವತೆಗಳು ಮೊದಲಾಗಿ ಈ ಒಂದು ಇರುವಂತಹ ಈ ತುಳಸಿಯ ಪೂಜೆ ಪೂಜೆ ಇರಬಹುದು, ತುಳಸಿಯ ಪೂಜೆ ಮಾಡುವಂತಹ ಭಕ್ತರನ್ನ ತಮ್ಮ ಆ.
ದೇವತೆಗಳು ಮೊದಲಾಗಿ ಇಚ್ಛೆ ಪಡ್ತಾರಂದ್ರೆ ಇಲ್ಲಿರುವಂತಹ ಒಂದು ಅದ್ಭುತವಾದಂತಹ ಆ ತುಳಸಿ ಮಹಾತ್ಮೆ ಪೂಜೆ ಇರಬಹುದು, ಪರಮಾತ್ಮನ ಸ ಕಡೆಗೆ ಕರೆದುಕೊಂಡು ಹೋದಂತ ತುಳಸಿಯ ವೃಕ್ಷನ ಇರಬಹುದು ಇರಬಹುದು. ಈ ರೀತಿಯಿಂದ ಆ ತುಳಸಿ ಮಹಾತ್ಮೆಯ ಮೂಲಕವಾಗಿ ಆ ಅನಂತವಾದಂತ ಜಪ ಮಾಲೆಗಳನ್ನ ಮಾಡಿ ಮಹಾತ್ಮರು ಆ ಪರಮಾತ್ಮನ ಸಾಯುಜ್ಯವನ್ನು ಅಂದ್ರೆ ಈ ಒಂದು ಮಾಧ್ಯಮದ ಮೂಲಕವೇ ನಾವು ಜಪವನ್ನ ಮಾಡ್ಲಿಕ್ಕೆ ಸಾಧ್ಯತೆ ಇದೆ. ಅಂತ ಜಪಮಾಲೆಯನ್ನ ಮಾಡುವುದು ಎದರ ಮೂಲಕ ಅಂತಂತ ಕೇಳ್ರೆ ಈ ತುಳಸಿ ಕಾಷ್ಟ ಅಂದ್ರೆ ತುಳಸಿ ಕಟ್ಟಿಗೆಯಿಂದ ನಮಗೆ ಅದು ನೋಡ್ಲಿಕ್ಕೆ ಸಿಗ್ತದ. ಅದೇ ತುಳಸಿಚೆ ವೃಂದಾವನ ದರ್ಶನ ತ್ಯಾಚಿ ವೈಕುಂಠೆಯ ಗಮನ ಲಟಕೆ ಮಣಿಯ ಕೋನ ತ್ಯಾಸಿ ಆನ ಕೇಶವಾಚಿ. ತುಳಸಿ ವೃಂದಾವನ ದರ್ಶನದಿಂದ ವೈಕುಂಠ ಪ್ರಾಪ್ತಿವಾಗುವುದು. ಅಂದ್ರೆ ವೈಕುಂಠ ಪ್ರಾಪ್ತಿ ಅಂತಂದ್ರೆ ಪರಮಾತ್ಮನ ಪ್ರಾಪ್ತಿ ಯಾವಾಗ ಆಗ್ತದೆ ಅಂತ ಕೇಳ್ರೆ ಈ ತುಳಸಿ ವೃಂದಾವನದಿಂದ ನಿತ್ಯದಲ್ಲಿ ನಾವು ದರ್ಶನವನ್ನ ಮಾಡುವುದರಿಂದ ಇವತ್ತಿಗೆ ದ್ವಾದಶಿ ದ್ವಾದಶಿಯದಲ್ಲಿ ಆ ತುಳಸಿ ವಿವಾಹ ಮಾಡ್ತೀವಲ್ಲ, ಇದೇ ರೀತಿಯಾಗಿ ದಿನಾಲು ನಾವು ಆ ತುಳಸಿ ವೃಂದಾವನವನ್ನು ಪೂಜಿಸ್ತಾ ಇರಬೇಕು. ತುಳಸಿ ಕೃಪೆಯನ್ನು ನಾವು ಪಡ್ಕೋತ ದಿನಾಲು ಇರುವುದರಿಂದ ನಿತ್ಯ ನೇಮ ನಾಮಿತು ಪ್ರಾಣಿ ದುರ್ಲಭ ಲಕ್ಷ್ಮಿ ವಲ್ಲಭ ತಯಾಜವಳಿ ಅಂದ್ರೆ ನಿತ್ಯದಲ್ಲಿ ನಾವು ಮಾಡ್ತಾ ಇದ್ರೆ ಆ ಒಂದು ತುಳಸಿ ಕೃಪೆಯಿಂದ ಪರಮಾತ್ಮನ ಒಂದು ಸಾಯುಜ್ಯತೆ ಮೋಕ್ಷ ಪ್ರಾಪ್ತಿ ಆಗ್ತದೆ. ಇದು ಮಹಾತ್ಮರು ಹೇಳ್ತಾರ. ಇದು ಪ್ರಮಾಣ ಅಂದ್ರೆ ಕೇಶವನ ಪರಮಾತ್ಮನ ಮೇಲೆ ಪ್ರಮಾಣ ಮಾಡಿ ಹೇಳ್ತೀವಿ ತುಳಸಿಯ ಒಂದು ಮಹಾತ್ಮೆಯನ್ನ ಅಂತ ಹೇಳ್ತಾ ಇದ್ದಾರೆ. ಇದೇ ರೀತಿಯಾಗಿ ತುಳಸಿಚ ಮಾಳ ಗಾಲಿಗಳ त्या भेटिया ಗಣ ಸಾವಳ ಚತುರ್ಭುಜ ಸಹಿತ ಕಮಲ ಕೇಶವಾಚ ಪ್ರತ್ಯಕ್ಷ. ಪರಮಾತ್ಮನ ಅದೇ ಹೇಳಿದಲ್ಲ, ಯಾರು ತುಳಸಿ ಮಾಲೆಯನ್ನ ಧರಿಸ್ತಾರೆ, ಕೊರಳಲ್ಲಿ ತುಳಸಿ ಮಾಲೆಯನ್ನು ಧರಿಸುವುದರಿಂದ ತುಳಸಿ ಮಾಲೆ ಉದ್ದೇಶ ಏನಪ್ಪಾ ಅಂತಂದ್ರೆ ತುಳಸಿಯ ಮಾಲೆಯ ನಾವು ಕೊರಳಲ್ಲಿ ಹಾಕಿ ಸ್ನಾನ ಮಾಡುವುದರಿಂದ ಎಲ್ಲ ತೀರ್ಥಗಳಲ್ಲಿ ಸಿಗುವಂತಹ ಶಕ್ತಿ ಆ ತುಳಸಿ ಮೇಲೆ ಕಟ್ಟಿಗೆ ಮೇಲೆ ಅಂದ್ರೆ ತುಳಸಿಯ ಕಾಷ್ಟದ ಮೇಲೆ ಆ ಸ್ಪರ್ಶವಾಗಿ ನಮ್ಮ ಶರೀರಕ್ಕೆ ಹತ್ತುವುದರಿಂದ ನಮ್ಮಲ್ಲಿರುವಂತಹ ದೋಷಗಳನ್ನ, ಶರೀರ ದೋಷಗಳನ್ನ, ಮನುಷ್ಯನ ದೋಷಗಳನ್ನ, ತ್ರಿಕರಣ ದೋಷಗಳನ್ನ ಕಳ್ಳಿಕ್ಕೆ ಅದು ಸಾಧ್ಯ ಅಂತ ಹೇಳ್ತಾ ಇದ್ದಾರೆ ಮಾತು. ತುಳಸಿಚಾರೋಪ ಗಾಲಿ ಉದಕ ತ್ಯಾಚ ಹರಿತಿಯ ಮಹಾದೋಷ ಬ್ರಹ್ಮಾದಿಕನ ಮಿಳಿ ಜನ್ಮ ಮರಣಾಚಿಯ ನಾಹಿ. ಯಾವ ರೀತಿಯಾಗಿ ತುಳಸಿ ಗಿಡಕ್ಕೆ ನೀರು ಹನಿಸಿದ ದೋಷಗಳು ನಷ್ಟವಾಗಿ ಅವರು ಜನ್ಮ ಜನ್ಮಗಳಲ್ಲಿಯೂ ಮರಣವಿಲ್ಲವಾಗ ಅಂದ್ರೆ ಯಾರು ತುಳಸಿ ಮಾಲೆಗಳನ್ನ ಆ ತುಳಸಿ ಗಿಡವನ್ನು ವೃಕ್ಷನ ಸಂರಕ್ಷಣೆ ಮಾಡ್ತಾ ಇರಲ್ಲ, ಅದು ದೊಡ್ಡ ಒಂದು ತಪಸ್ಸು ಅಂತ ಅಂದ್ರೆ ಪರಮಾತ್ಮನ ಸಾಧನಕ್ಕೆ ಅಂತ ಹೇಳಿದೆಲ್ಲ, ಎಲ್ಲಿ ತುಳಸಿ ವೃಂದಾವನ ಇದೆ ಅಲ್ಲಿ ಪರಮಾತ್ಮ ಇರ್ತಾನೆ ಅಂತ. ಅದೇ ರೀತಿಯಾಗಿ ಯಾರು ತುಳಸಿ ಮಾ ತುಳಸಿ ಸಸ್ಯಗಳನ್ನ ಬೆಳೆಸ್ತಾರಲ್ಲ ಅದು ಪರಮಾತ್ಮನ ಸಾಯುಜ್ಯತೆ ಕರೆದುಕೊಂಡು ಹೋಗ್ತದ ಅಂತ ಹೇಳ್ತಾ ಇದ್ದಾರೆ.
तुळशीचा देवा ಬಹು ಪ್ರೀತಿ ಅನಿಕ ಪುಷ್ಪನೇ लागती ನಾಮ ಮಣೆ ಜಯ ಶ್ರೀಪತಿ ಏಚಿಯ ಭಕ್ತಿ ದ್ಯಾವಿ ಮಜ. ಅಂದ್ರೆ ಒಂದು ಸರಿ ಈ ನಾಮದೇವ ಮಹಾರಾಜ ಸ್ಪಷ್ಟವಾದಂತಹ ಒಂದು ಉದಾಹರಣೆಯನ್ನ ಕೊಡ್ತಾರೆ. ಯಾರು ತುಳಸಿ ಮೇಲೆ ದೇವರಿಗೆ ಅತಿಶಯವಾದ ಪ್ರೀತಿ ಇರುವುದು, ಆತನ ಪೂಜೆಗೆ ತುಳಸಿ ಹೊರತು ಬೇರೆ ಯಾವ ಪುಷ್ಪಗಳನ್ನು ಅವಶ್ಯಕತೆ ಇರುವುದಿಲ್ಲ. ಅಂದ್ರೆ ಪರಮಾತ್ಮ ಹೇಳ್ತಾನೆ, ಪತ್ರಂ ಪುಷ್ಪಂ ಫಲಂ ತೋಯ ಯೋ ಮದ್ ಭಕ್ತ ಸಮಿಪ್ರಿಯ ಅನ್ನುವಂಥದ್ದು. ನನಗೆ ಬೇಕಾಗಿದ್ದೇನಪ್ಪಾ ಅಂತಂದ್ರೆ, ನೀನು ಏನು ಕೊಟ್ಟರೂ ಬೇಡ, ನನಗೆ ಬೇಕಾಗಿದ್ದು ಯಾವಡ ತುಳಸಿ ದಳಪಾಣಿ. ಅಂದ್ರೆ ತುಳಸಿ ಒಂದು ಆ ಎಲೆಗಳ ಒಂದು ಸ್ವಲ್ಪವನ್ನು ಅರ್ಪಿಸಿದ್ರೆ ಸಾಕು, ನನಗೆ ಸಂತುಷ್ಟ ಆಗ್ತದೆ. ಅಂದ್ರೆ ಅಷ್ಟು ಪರಮಾತ್ಮ ಈ ತುಳಸಿಯ ಒಂದು ಆ ಮಹಾತ್ಮೆಯಲ್ಲೇ ನೋಡಬಹುದು. ಇದೇ ರೀತಿಯಾಗಿ ಕೃಷ್ಣಾವತಾರದಾಗ ಸತ್ಯಭಾಮ ಮತ್ತು ಪರಮಾತ್ಮ ರುಕ್ಮಿಣಿಯನ್ನು ಸನ್ನಿವೇಶದಾಗ ನೋಡಿದಾಗ, ಆ ರುಕ್ಮಿಣಿಯಲ್ಲಿರೋ ರುಕ್ಮಿಣಿ ಅನನ್ಯವಾಗಿ ಪರಮಾತ್ಮನ ನಾಮಸ್ಮರಣೆಯನ್ನ, ತುಳಸಿ ಧಾರಣೆಯನ್ನ, ತುಳಸಿ ಪೂಜೆಯನ್ನ, ತುಳಸಿ ಮಾಲೆಯನ್ನ ಉಪಯೋಗಿಸ್ತಿದ್ರು. ಅದೇ ಸತ್ಯಭಾಮ ತನ್ನಲ್ಲಿರುವಂತಹ ಸುವರ್ಣಗಳನ್ನು ಉಪಯೋಗ ಮಾಡ್ತಿದ್ರು. ಅಹಂಕಾರದಿಂದ ಒಂದು ಸರಿ ಪರಮಾತ್ಮನನ್ನ ತೂಗಲಿ ತೂಗ್ತಾರೆ, ಅಂದ್ರೆ ದೃಷ್ಟಾಂತ ದೊಡ್ಡದಿದೆ. ಅವಾಗ ಆ ಆ ಸತ್ಯಭಾಮ ತನ್ನಲ್ಲಿರುವಂತ ಸಾಮ್ರಾಜ್ಯದ ಎಲ್ಲಾ ಒಂದು ತಕ್ಕಡಿಯಲ್ಲಿ ಬಂಗಾರವನ್ನು ಇಟ್ಟ, ಅಂದ್ರೆ ಸುವರ್ಣವನ್ನು ಇಟ್ಟು ಒಂದು ಕಡೆ ಪರಮಾತ್ಮನನ್ನು ಇಟ್ಟರು ಪರಮಾತ್ಮನ ಮೇಲೆ ಕೇಳಲಿಲ್ಲ. ಅಷ್ಟು ಬಂಗಾರ ಕ್ವಿಂಟಲ್ ಕ್ವಿಂಟಲ್ ಗಂಟ್ಲೆ ಬಂಗಾರ ಇಟ್ಟರು ಮೇಲೆ ಕೇಳಲಿಲ್ಲ. ಅದೇ ರೀತಿಯಾಗಿ ಬರೀ ರುಕ್ಮಿಣಿ ನಾನು ಒಂದು ಪೂಜೆಯನ್ನ ಮಾಡಿ ಒಂದು ದಳ ಅಂದ್ರೆ ತುಳಸಿಯನ್ನ ತಂದು ಆ ಒಂದು ಕಡೆ ಬಂಗಾರ ಇದ್ದ ಕಡೆ ಒಂದು ಕಡೆ ಇಟ್ಟಾಗ ಪರಮಾತ್ಮನ ತಕ್ಕಡಿ ಮೇಲೆ ಹೋಗಿ ತುಳಸಿ ಕೆಳಗೆ ಕುಂತು. ಅಂದ್ರೆ ಪರಮಾತ್ಮನಕ್ಕಿಂತವೂ ಶ್ರೇಷ್ಠವಾದದ್ದು ಯಾವುದು ಅಂತ ಕೇಳ್ರೆ ಅದೇ ತುಳಸಿ ಅಂತ. ಅಂತ ಅಗಾಧವಾದಂತಹ ತುಳಸಿ ಮಹಾತ್ಮೆಯನ್ನ ನಾವು ಈ ಒಂದು ಆ ದಿನಾಲು ಪೂಜೆಯನ್ನ ಮಾಡ್ಬೇಕಂತಾರ. ಧನ್ಯ ಭಾಗಾಚಿಯ ನರ ನರ ತುಳಸಿ ನಮಸ್ಕಾರ ಕರೀತಿ ಗೀತಾ. ಅಂದ್ರೆ ತುಳಸಿ ಗಿಡಕ್ಕೆ ನಮಸ್ಕಾರ ಮಾಡುವ ಸ್ತ್ರೀ ಪುರುಷರೆಲ್ಲರೂ ಭಾಗ್ಯವಂತರು. ಅಂದ್ರೆ ಭಾಗ್ಯ ಇರುವುದರಿಂದ ಮಾತ್ರ ಈ ತುಳಸಿ ನಮಗೆ ದೇವರ ರೂಪದಲ್ಲಿ ಕಾಣ್ತದೆ. ಅದರ ಜೊತೆಗೆ ತುಳಸಿ ವೃಂದಾವನ ನಮ್ಮ ಮನೆಯ ನಮ್ಮ ಮನೆಯ ಸುತ್ತ ಬೆಳಿಬೇಕಾದ್ರೆ ನಮ್ಮಲ್ಲಿರುವಂತ ನಕಾರಾತ್ಮಕ ಶಕ್ತಿಗಳು ಮಾತ್ರ ಹೋದಾಗ ಅದು ಬೆಳೀತಿದೆ. ಅಲ್ಲಿ ನಕಾರಾತ್ಮಕ ಶಕ್ತಿಗಳಿದ್ರೆ ತುಳಸಿ ವೃಂದಾವನಗಳು ಒಣಗಿ ಹೋಗ್ತವೆ. ಒಣಗಿ ಹೋದವು ಅಂದ್ರೆ ನಮ್ಮಲ್ಲಿ ನಕಾರಾತ್ಮಕ ಶಕ್ತಿ ಐತೆ ಅಂತ ತಿಳ್ಕೋಬೇಕು. ಅದಕ್ಕಾಗಿ ನಕಾರಾತ್ಮಕ ಶಕ್ತಿಗಳನ್ನು ಹೊಡೆದುರುಳಿಸಲಿಕ್ಕೆ ಯಾವುದು ಸಾಧ್ಯ ಅಂತ ಕೇಳಿದ್ರೆ ಆ ತುಳಸಿ ಗಿಡಗಳನ್ನ ನಾವು ಮನೆಯ ಸುತ್ತಲೂ ಹಚ್ಚಿ ಮತ್ತು ದಿನಾಲು ಪೂಜೆಯನ್ನ ಮಾಡ್ತಾ ಇರಬೇಕು. ಅದೇ ರೀತಿಯಾಗಿ ಗೀತಾತ್ಯಾಚಿಯ ದರ್ಶನ ನೋಹ್ಯ ಪತನ ಪೂರ್ವಜ. ಅಷ್ಟೇ ಅಲ್ಲ, ನಾವು ಅಷ್ಟೇ ಉದ್ಧಾರ ಆಗುವುದಿಲ್ಲ, ಹಿಂದೆ ಹಿರಿಯರು ಎಷ್ಟು ಜನ ಹೋಗಿದಾರಲ್ಲ ಆ ಪೂರ್ವಜರು ಮೊದಲಾಗಿ ಉದ್ಧಾರ ಆಗುವುದು ಎದರಿಂದ ಅಂತಂದ್ರೆ ನೀನು ತುಳಸಿಯನ್ನ ದರ್ಶನ ಮಾಡುವುದರಿಂದ, ತುಳಸಿಯನ್ನ ಪೂಜೆ ಮಾಡುವುದರಿಂದ ಇದು ಪ್ರಾಪ್ತ ಆಗ್ತದಂತೆ. ನಾಮಜಪ ಹರ್ನಿಶಿ ಯಮ ಪಳಿಯ ಉಭೂನಿಯ ತ್ಯಾನ್ಸಿ. ಅಷ್ಟೇ ಅಲ್ಲ, ಯಮದೂತರು ಮೊದಲಾಗಿ ತುಳಸಿ ವೃಂದಾವನ ಯಾರ ಮನೆಯ ಸುತ್ತಿದೆ, ತುಳಸಿ ಗಿಡ ಇದೆಯಲ್ಲ, ಅಲ್ಲಿ ಯಮ ಮತ್ತು ಕಾಲರು ಇವ್ರು ಯಾರು ಸನಿಕ್ ಹಾಯುವುದಿಲ್ಲ ಅಂತಂದ್ರೆ ಅಷ್ಟು ಅದ್ಭುತವಾದಂತ ಶಕ್ತಿ ಅಲ್ಲಿ ಇರುತ್ತದಂತ. ಐಸಾ ಮಹಿಮಾ ತುಳಸಿ ಚ ಏಕಾ ಜನಾರ್ದನೆಯ ದಾಸ. ಜನಾರ್ದನ ಮಹಾರಾಜರು ಹೇಳ್ತಾರೆ, ಎಲ್ಲಿ ತುಳಸಿ ವೃಂದಾವನ ಇದೆಯಲ್ಲ, ಯಮನು ಮತ್ತು ಕಾಲ ಯಮ ಇವ್ರು ಯಾರು ಅಲ್ಲಿ ಬರುವ ಅಷ್ಟಲ್ಲ, ಯಮದೂತರು ಮೊದಲಾಗಿ ತುಳಸಿ ವೃಂದಾವನ ನೋಡಿದ್ರೆ ಸಾಕು ಭಯಭೀತರಾಗಿ ಓಡಿ ಹೋಗುತ್ತಾರೆ ಅಂತೇಳಿ ಮಹಾತ್ಮರು ಹೇಳ್ತಾರೆ. ನಾಮ ಜಪತ ಹರ್ನಿಶಿ ಯಮ ಪಳೆ ಉಭೋನಿಯ ತ್ಯಾಂಚಿ ಅಂತೆ. ಅಂದ್ರೆ ಆ ನೋಡುವುದರಿಂದ ಯಮದೂತರು ಮೊದಲಾಗಿ ಅಲ್ಲಿ ಬರುವುದಿಲ್ಲ ಅಂತ ಹೇಳ್ತಾರೆ. ಈ ರೀತಿಯಾಗಿ ತುಳಸಿಯಲ್ಲಿರುವಂತಹ ಮಹಾತ್ಮೆ ಬಹಳ ಸುಂದರವಾದಂತಹದ್ದು. ಇನ್ನು ನೋಡಿದಾಗ ತುಳಸಿ ಕಾಷ್ಟಾಶಯ ಮಾಳ ಗಳಗಾಲೋನಿಯ ನಿರ್ಮಳ ಅಂದ್ರೆ ತುಳಸಿ ಗಿಡದ ಕಟ್ಟಿಗೆಯ ಪವಿತ್ರವಾದ ಮಾಲೆಯನ್ನು ಸಾಮಾನ್ಯವಾಗಿ ಎಲ್ಲರೂ ಧರಿಸಬೇಕು. ಅಂದ್ರೆ ಇದರಿಂದ ಏನಾಗ್ತದೆ ಅಂತಂದ್ರೆ ಆ ನಮಗೆ ಸಕಾರಾತ್ಮಕ ಶಕ್ತಿಯನ್ನು ಪಡಲಿಕ್ಕೆ ಸಾಧ್ಯ ಆಗ್ತದೆ. ಹೋಯ ಏಕಚಿಯ ಸ್ನಾನ ಸರ್ವ ತೀರ್ಥಾಚ ಮಾ ಜನಾರ್ದನ. ಅಂದ್ರೆ ಇದರಿಂದ ನಾವು ಒಂದು ಸ್ನಾನವನ್ನ ಮಾಡಿದ್ರೆ ಎಲ್ಲ ತೀರ್ಥದ ಸ್ನಾನ ಮಾಡಿದಷ್ಟ ಫಲವನ್ನ ಈ ತುಳಸಿ ಗಿಡದ ಒಂದು ಕಾಷ್ಟ ಮಾಲೆಯಿಂದ ನಾವು ಪಡಲಿಕ್ಕೆ ಸಾಧ್ಯ ಇದೆ. ನಿತ್ಯ ವಂದಿತ ತುಳಸಿ ಕಾಳ ಪಳೆಯ ದೇಶೋ ದೇಶಿ. ಅಂದ್ರೆ ಪ್ರತಿನಿತ್ಯವೂ ತುಳಸಿ ಗಿಡಕ್ಕೆ ವಂದಿಸುವುದರಿಂದ ಕಾಲನು ಅಂದ್ರೆ ಯಮನು ಆ ದೇಶದಕ್ಕೆ ಅಲ್ಲಿ ಸಮೀಪಕ್ಕೇನೆ ಬರುವುದಿಲ್ಲ ಅಂತ ಹೇಳ್ತಾರೆ ಮಹಾತ್ಮರು. ತುಳಸಿ ಪಾಣಿ ವಸೇ ತ್ರೈಲೋಕ್ಯಾಚರಣಿ. ತುಳಸಿಯ ಭಾಗ ಭಾಗ ಗಿಡದ ಭಾಗಗಳಲ್ಲಿ ಮೂರು ಲೋಕಗಳು ಇರುವುದನ್ನ ಮಹಾತ್ಮರು ವರ್ಣನೆ ಮಾಡ್ತಾರೆ. ಅಷ್ಟು ಪವಿತ್ರವಾದಂತಹದೊಂದು ತುಳಸಿಯ ಆ ಗಿಡ ಅಂತ ಅದು ವೃಕ್ಷ ಅಂತ ಕರೀತಾರೆ. ಆ ತುಳಸಿಯ ಪಾಣಿ ಹೊಸಿಯ ತ್ರೈಲೋಕ್ಯ ಚರಣಿ ಏಕಾ ಜನಾರ್ದನಿ ಧ್ಯಾವು ನಿತ್ಯ ಪಾವು ತುಳಸಿ ಚ. ಯಾರು ನಿತ್ಯದಲ್ಲಿಯೂ ತುಳಸಿ ಧ್ಯಾನವನ್ನ ಮಾಡುತ್ತಾ ಆಕೆ ದರ್ಶನವನ್ನು ಪಡೆಯುವರು ಅಂಥವರು ಪರಮಾತ್ಮನ ಸಾಯುಜ್ಯ ಮೋಕ್ಷವನ್ನ ಪಡಿತಾರೆ. ಅಂದ್ರೆ ಇನ್ನೂ ನಾವು ಇದನ್ನು ವಿಜ್ಞಾನ ದೃಷ್ಟಿಯಿಂದ ನೋಡಿದಾಗ ಸಾಮಾನ್ಯವಾಗಿ ತುಳಸಿಯಿಂದ ಆ ಎಷ್ಟೋ ಸಾವಿರಾರು ಆ ರೋಗದಿಂದ ನಾವು ಮುಕ್ತಿಯನ್ನ ಹೊಂದಬಹುದು. ಅಂತ ಒಂದು ಶಕ್ತಿಯ ಒಂದು ಆಯುರ್ವೇದಿಕ್ ಶಕ್ತಿಯು ತುಳಸಿಯ ಒಂದು ಆ ನೋಡ್ಲಿಕ್ಕೆ ಸಾಧ್ಯತೆ. ಅಂತ ಒಂದು ಅದ್ಭುತವಾದಂತಹ ವೈಜ್ಞಾನಿಕ ಆಗಿರ್ಬೋದು, ಆಧ್ಯಾತ್ಮಿಕವಾಗಿಯೂ ಅದು ನಮ್ಮನ್ನ ಪ್ರಸನ್ನತೆಯನ್ನ ಮಾಡಲಿಕ್ಕೆ ಸಾಧ್ಯ ಇದೆ ಅನ್ನುವಂಥದ್ದು ಈ ತುಳಸಿಯ ಒಂದು ಆ ವೃಕ್ಷದಲ್ಲಿ, ತುಳಸಿ ಗಿಡದಲ್ಲಿ, ತುಳಸಿಯ ಒಂದು ಮಹಾತ್ಮೆಯಲ್ಲಿ ನಾವು ಈ ಪಡೆದುಕೊಂಡು ನಾವು ನೀವೆಲ್ಲರೂ ಆ ತುಳಸಿಯ ಕೃಪೆಯನ್ನು ಪಡೆದುಕೊಳ್ಳೋಣ ಅಂತ ಹೇಳ್ತಾ.
ಇವತ್ತಿನ ತುಳಸಿಯ ವಿವಾಹದ ಜೊತೆಗೆ ದಿನಾಲು ನಾವು ಆ ತುಳಸಿಯ ವೃಂದಾವನವನ್ನ, ತುಳಸಿಯ ಗಿಡಗಳನ್ನ, ತುಳಸಿಯ ಸಂರಕ್ಷಣೆಯನ್ನ ಮಾಡುವುದರಿಂದ ನಮ್ಮಲ್ಲಿ ಪರಿಸರವಾಗಿರ್ಬೋದು, ಆ ಒಂದು ಶಾಂತಿಯನ್ನು ಸ್ಥಾಪಿಸಲಿಕ್ಕೆ ಸಾಧ್ಯತೆ. ಅದೇ ಜೊತೆಗಾಗಿ ಪೂರ್ವಜರು ಏನ್ ಮಾಡ್ತಿದ್ರು ಅಂದ್ರೆ, ಈ ತುಳಸಿಯ ವಿವಾಹ ಅಂದ್ರೆ ಈ ದ್ವಾದಶಿ ದಿವಸ ತುಳಸಿ ವಿವಾಹ ಆದ ತಕ್ಷಣ ನಮ್ಮ ಎಲ್ಲ ಪೂರ್ವಜರು ಮುಂದಿನ ಸತ್ಕಾರ್ಯಗಳನ್ನು ಪ್ರಾರಂಭಿಸು, ಮದುವೆಗಳನ್ನು ಪ್ರಾರಂಭಿಸಬೇಕಾದ್ರೆ ಮೊದಲು ತುಳಸಿ ವಿವಾಹ ಪರಮಾತ್ಮನ ಆದ ತಕ್ಷಣ ಆ ಒಂದು ಕಾರ್ಯಗಳ ಮಂಗಲ ಕಾರ್ಯಗಳನ್ನು ಪ್ರಾರಂಭಿಸಿದ್ರು. ಅದ್ಭುತವಾದಂಥ ಶಕ್ತಿಯನ್ನ ತುಳಸಿಯಲ್ಲಿ ನಾವು ಪಡಿಬೇಕಾದ್ರೆ ನಿತ್ಯದಲ್ಲಿ ನಾವು ನೀವೆಲ್ಲರೂ ಆ ತುಳಸಿಯ ಒಂದು ಆ ವೃಕ್ಷಗಳನ್ನ ನಾವು ಜೋಪಾನ ಮಾಡ್ತಾ, ಅವನ್ನ ಸಂರಕ್ಷಣೆ ಮಾಡ್ತಾ, ಅದರ ಜೊತೆಗೆ ನಿತ್ಯದಲ್ಲಿ ಪೂಜೆಯನ್ನು ಸಲ್ಲಿಸ್ತಾ ಸಕಾರಾತ್ಮಕ ಶಕ್ತಿಗಳನ್ನು ನಾವು ನೀವೆಲ್ಲರೂ ಪಡೆದುಕೊಳ್ಳೋಣ. ಅದೇ ರೀತಿಯಾಗಿ ಈ ವಿಡಿಯೋ ನೋಡಿದಂಥ ತಾವು ಮತ್ತು ತಮ್ಮ ಸ್ನೇಹಿತರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಬ್ಸ್ಕ್ರೈಬ್ರಿಂದ ಮತ್ತಷ್ಟು ವಿಷಯಗಳನ್ನು ಹುಡುಕಿ ಹಂಚಿಕೊಳ್ಳಲಿಕ್ಕೆ ಒಂದು ಅನುಕೂಲ ಆಗ್ತದೆ. ಅದಕ್ಕಾಗಿ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ತಾ ಹೇಳ್ತಾ ಮತ್ತೊಮ್ಮೆ ತಮಗೆಲ್ಲರೂ ಧನ್ಯವಾದಗಳು.